ಬೆನಕನ ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟ, ಶ್ರೀ ಮಲೆ ಮಹದೇಶ್ವರ ಬೆಟ್ಟ ದೇವಾಲಯ ದಿವ್ಯ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ. ಅಮಾವಾಸ್ಯೆ ಪ್ರಯುಕ್ತ ಸ್ವಾಮಿಯವರ ಆಸ್ಥಾನದ ದಿವ್ಯ ದರ್ಶನವನ್ನ ಅರ್ಪಣೆ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಅಮಾವಾಸ್ಯೆ ಪ್ರಯುಕ್ತ ಏನು ಲಕ್ಷಾಂತರ ಜನ ಆಗಮಿಸ್ತಿದ್ರು. ಸೊ ಇವಾಗ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆನೇ ಇದ್ದಾರೆ. ಸೊ ಎರಡು ದಿನ ಇರೋದ್ರಿಂದ ಬಹುಶಃ ನಾಳೆ ರಸ್ ಆಗ್ಬೋದು. ಸೊ ಇವತ್ತು ಬೆನಕನ ಅಮಾವಾಸ್ಯೆ ಪ್ರಯುಕ್ತ ಮಾದಪ್ಪನ ನಡುಮಲೆ ಸನ್ನಿಧಿಯ ದಿವ್ಯ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಸಾಕಷ್ಟು ಜನ ಭಕ್ತಾದಿಗಳು ಏನೋ ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ಸೊ ಅವರದೇ ಕಾರ್ಯದಲ್ಲಿ ನಿರತರಾಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ಸಾಮಾನ್ಯವಾಗಿ ಭಕ್ತಾದಿಗಳು ಆಗಮಿಸಲು ಸಾಧ್ಯವಾಗಲ್ಲ. ಆ ಒಂದು ನಿಟ್ಟಿನಲ್ಲಿ ಸ್ವಾಮಿಯವರ ದಿವ್ಯ ದೇವಸ್ಥಾನದ ದರ್ಶನ ಕಣ್ತುಂಬ್ಕೊಳ್ಳಿ. ಸೊ ತಮಗೋಸ್ಕರ ಆ ಭಗವಂತ ಮಲೆ ಮಹದೇಶ್ವರನ ದೇವಸ್ಥಾನದ ದರ್ಶನವನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ನಮ್ಮ ದೇವಸ್ಥಾನದ ಆನೆಯ ದರ್ಶನ ಒಂದ್ಸಲ ಪಡೆಯೋಣ. ಇವತ್ತು ನಾಳೆ ಎರಡು ದಿನ ಅಮಾವಾಸ್ಯೆ ಇರೋದ್ರಿಂದ ಬಹುಶಃ ನಾಳೆ ರಸ್ ಆಗ್ಬಿಡ್ಬೋದು. ಸೊ ಇವತ್ತು ತುಂಬ ಫ್ರೀಡಮ್ ಆಗದೆ, ಭಕ್ತಾದಿಗಳಿಗೆ ಆರಾಮಾಗಿ ದರ್ಶನ ಮಾಡ್ತವ್ರೆ. ಸೊ ಹಾಗೆ ನಮ್ಮ ದೇವಸ್ಥಾನದ ಆನೆಯ ದರ್ಶನವನ್ನು ಒಂದ್ಸಲ ಪಡೆಯೋಣ. ನಮ್ಮ ಗಜ ಪಾಪ ಅವು ಜೋಳ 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 ತಿಂತದೆ, ಸೇಬು, ಹಾಗೆ ಇದು ಮರಸೇಬು ನೋಡಿದೆಲ್ಲ ಕೊಡ್ಬೋದು. ತರಕಾರಿಗಳು, ಒಂದಷ್ಟು ತರಕಾರಿಗಳು ಸಹ ವಿತರಿಸ್ಬೋದು. ಹಾಗೆ ಬಾಳೆಹಣ್ಣನ್ನು ಏನು ನಮ್ಮ ದೇವಸ್ಥಾನದ ಆನೆಗೆ ಕೊಡಲಾಗುವುದಿಲ್ಲ. ಸೊ ಬರ್ತಕ್ಕಂಥ ಪ್ರವಾಸಿಗರು ಏನು ಆನೆಗೆ ಸೇಬನ್ನು ಕೊಟ್ಟು ಸಹಕರಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. ಒಂದೊಂದು ಸೇಬು ತಂದು ಕೊಡಿ. ನಮ್ಮ ದೇವಸ್ಥಾನದ ಆನೆಗೆ ಒಂದೊಂದು ಸೇಬು ಕೊಡಿ. ಸೊ ನಾವು ಸೇಬನ್ನು ಆಗಾಗ ತಂದು ಕೊಡ್ತಾ ಇರ್ತೀನಿ. ಈಗ ಆಕಸ್ಮಿಕವಾಗಿ ಬಂದ್ಬಿಟ್ಟೆ, ಕೊಡಲು ಸಾಧ್ಯವಾಗಿಲ್ಲ, ಈಗ ಹೋಗಿ ತಗೊಂಡು ಬರ್ತೀನಿ. ಕೆಲವರು ಈ ಬಾಳೆಹಣ್ಣು ಕೊಡೋದು ಮಾಡೋದು ಹಿಂಗೆ ಮಾಡ್ತಾರೆ. ಸೊ ಅದನ್ನೆಲ್ಲ ಕೊಡ್ಸಲ್ಲ ಅಲ್ಲಿರ್ತಕ್ಕಂಥ ಮಾವುತರು. ಸೊ ಅದಕ್ಕೆ ಏನು ಸೇಬು, ಈ ತರಕಾರಿ ಪದಾರ್ಥಗಳು ಇವೆಲ್ಲ ಕೊಟ್ಟರೆ ತಿನ್ಕೊಳ್ತದೆ.
ಓ.